ಪೂರ್ಣಾಂಕಗಳ ಗುಣಾಕಾರ. ಈಗ ಒಂದಿಷ್ಟು ನಿಯಮಗಳಿದೆ. ಪ್ಲಸ್ ಗುಣಿಸು ಪ್ಲಸ್ ಆದಾಗ ಪ್ಲಸ್, ಮೈನಸ್ ಗುಣಿಸು ಮೈನಸ್ ಆದಾಗ ಪ್ಲಸ್, ಪ್ಲಸ್ ಗುಣಿಸು ಮೈನಸ್ ಆದಾಗ ಮೈನಸ್, ಮೈನಸ್ ಗುಣಿಸು ಪ್ಲಸ್ ಆದಾಗ ಮೈನಸ್ಸು. ಇದಿಷ್ಟು ನೆನಪಿಟ್ಕೊಳ್ಬೇಕು. ಈಗ ಪ್ರಾಬ್ಲಮ್ ನೋಡುವ. ಪ್ಲಸ್ 3 ಗುಣಿಸು ಪ್ಲಸ್ 4 ಇದ್ದಾಗ ಏನಾಗ್ತದೆ? ಪ್ಲಸ್ ಚಿಹ್ನೆ ಮೊದಲು ಬರ್ಕೊಳ್ಳಿ. ಮೂರು ನಾಲ್ಕಲಿ ಎಷ್ಟು? 12. ಇನ್ನೊಂದು ಲೆಕ್ಕ, ಮೈನಸ್ 5 ಗುಣಿಸು ಮೈನಸ್ 2. ಮೈನಸ್ ಗುಣಿಸು ಮೈನಸ್ ಆದಾಗೇನು? ಪ್ಲಸ್. ಮೊದಲು ಬರ್ಕೊಳ್ಳಿ. ಐದು ಎರಡ್ಲಿ 10. ಇನ್ನೊಂದು ಲೆಕ್ಕ, ಪ್ಲಸ್ 6 ಗುಣಿಸು ಮೈನಸ್ 3 ಇದ್ದಾಗೇನು? ಒಂದು ಪ್ಲಸ್ ಮತ್ತು ಮೈನಸ್ ಇದ್ದಾಗ ಮೈನಸ್. ಆರು ಮೂರಲಿ 18. ಮೈನಸ್ 7 ಗುಣಿಸು ಪ್ಲಸ್ 2, ಒಂದು ಮೈನಸ್ ಒಂದು ಪ್ಲಸ್ ಇದ್ದಾಗ ಏನು ಹೇಳಿಕೊಟ್ಟದು? ಮೈನಸ್. ಏಳೆರಡ್ಲಿ 14. ಪ್ಲಸ್ ಪ್ಲಸ್ ಇದ್ದಾಗ ಪ್ಲಸ್, ಮೈನಸ್ ಗುಣಿಸು ಮೈನಸ್ ಇದ್ದಾಗ ಪ್ಲಸ್, ಪ್ಲಸ್ ಮತ್ತು ಮೈನಸ್ಸು ಅಂದರೆ ಒಂದು ಸಂಖ್ಯೆ ಚಿಹ್ನೆ ಪ್ಲಸ್ ಮತ್ತು ಮೈನಸ್ ಇದ್ದಾಗ ಮೈನಸ್.